ಮಕ್ಕಳ ಶಿಕ್ಷಣದ ಬಗ್ಗೆ ಕಾಳಜಿ ವಹಿಸಿ ಬಶೀರ್ ಅಹ್ಮದ್ ಶೇಖ್ ಶಾಲಾ ಸ್ನೇಹಿ ಹನುಮಾನಲೇನ್ ಶಾಲೆಯ ಸಹ ಶಿಕ್ಷಕಿ ಶಕುಂತಲಾ ಕುಡ್ತರಕರವರ ಸೇವಾ ನಿವೃತ್ತಿಯ ಬೀಳ್ಕೊಡುಗೆ ಸಮಾರಂಭ. ಜೋಯಿಡಾ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಹನುಮನಲೇನ್ ಶಾಲೆಯ ಶಾಲಾ ಸ್ನೇಹಿ ಸಹ ಶಿಕ್ಷಕಿಯಾದ ಶಕುಂತಲಾ ಕುಡ್ತರಕರವರು ಸೇವಾ ನಿವೃತ್ತಿಯಾದರು. ಸರಕಾರಿ ಹಿರಿಯ ಪ್ರಾಥಮಿಕ ಹನುಮಾನ ಲೇನ್ ಕನ್ನಡ ಶಾಲೆಯಲ್ಲಿ ಸೇವಾ ನಿವೃತ್ತಿಯ ನಿಮಿತ್ತ ಆಯೋಜಿಸಿದ್ದ ಬೀಳ್ಕೊಡುಗೆ ಸಮಾರಂಭದ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಪ್ರಭಾರ ಮುಖ್ಯ ಶಿಕ್ಷಕರಾದ ಬಿಎಚ್ ಬಾಗವಾನರವರು ಸಭಾ ಕಾರ್ಯಕ್ರಮಕ್ಕೆ ಗಣ್ಯರನ್ನು ಸ್ವಾಗತಿಸಿದರು. ವಿದ್ಯಾರ್ಥಿಗಳ ಪ್ರಾರ್ಥನೆ, ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಹನುಮಾನಲೇನ್ ಶಾಲೆಯ ಸಹ ಶಿಕ್ಷಕಿಯಾದ ನಾಗರತ್ನ ಮೊಗೇರರವರು ಗುರುಮಾತೆ ಶಕುಂತಲಾ ಕುಡ್ತರಕರವರ ಜೀವನದ ಕಿರು ಪರಿಚಯವನ್ನು ಮಾಡಿ ಅವರ ಕಾರ್ಯದ ಕುರಿತಾದ ಮಾತುಗಳನ್ನು ಹೇಳಿದರು. ಕಾರ್ಯಕ್ರಮದಲ್ಲಿ ಸಿಆರ್ಪಿಗಳು, ಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕರಾದ ಬಿಎಚ್ ಬಾಗವನ್ರವರು ಮಾತನಾಡುತ್ತಾ, ಕಳೆದ ಹದಿನೈದು ವರ್ಷಗಳಿಂದ ಶಾಲೆಯ ಸಹ ಶಿಕ್ಷಕಿಯಾದ ಶಕುಂತಲಾ ಕುಡ್ತರಕರವರು ಶಾಲೆಯ ಅದ್ಭುತ ಗುರುಮಾತೆ, ಮಕ್ಕಳ ಪಾಲಿನ ದೇವರು, ಕರ್ತವ್ಯವೇ ಪರದೈವ ಎಂದು ಕರ್ತವ್ಯನಿಷ್ಠ ವೈಯಕ್ತಿಕ ಭಾವನೆಗಳನ್ನು ಹಂಚಿಕೊಂಡಾಗ ಅವುಗಳಿಗೆ ಸಮಾಧಾನ ಹೇಳುವ ಸ್ಪಂದನಾ ಜೀವ, ಪ್ರತಿಯೊಂದರಲ್ಲಿ ಶಿಸ್ತನ್ನು ರೂಢಿಸಿಕೊಂಡ ಶಿಸ್ತಿನ ಸಿಪಾಯಿ, ಸಮಯ ಪ್ರಜ್ಞೆ ಹೊಂದಿರುವ ಪ್ರಜ್ಞಾಜೀವಿ, ಸೇವಾ ಕರ್ತವ್ಯದ ಪಯಣದಲ್ಲಿ ಅದ್ಭುತ ಪಯಣಿಗ, ಕಾಯಕವೇ ಕೈಲಾಸ ಎಂಬ ಬಸವ ತತ್ವ ರೂಢಿಸಿಕೊಂಡ ಕಾಯಕಜೀವಿ. ಇಂತಹ ಗುರುಮಾತೆಯ ಸೇವಾ ನಿವೃತ್ತಿಯ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮ ನನಗೆ ತುಂಬಾ ನೋವಿನ ಗಳಿಗೆಯಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಬಶೀರ್ ಅಹ್ಮದ ಶೇಖ್ರವರು ಮಾತನಾಡಿ, ನಾವು ಮಾಡುವ ಕೆಲಸವನ್ನು ಪ್ರಾಮಾಣಿಕವಾಗಿ ಕರ್ತವ್ಯನಿಷ್ಠೆಯಿಂದ ಮಾಡಬೇಕು. ನಾವು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಿದರೆ ನಮಗೆ ಒಳ್ಳೆಯದಾಗುತ್ತದೆ. ತಮ್ಮ ಸೇವೆಯಿಂದ ಎಲ್ಲ ಗುರುವೃಂದಕ್ಕೆ ಮಾದರಿಯಾದ ಶಕುಂತಲಾ ಕುಡ್ತರಕರ್ರವರ ಸೇವಾ ನಿವೃತ್ತಿಯ ಜೀವನ ಸುಖಕರವಾಗಲಿ. ಪಾಲಕರು, ಪೋಷಕರು ಹೆಚ್ಚಿನ ಸಮಯ ಮಕ್ಕಳು ಮನೆಯ ವಾತಾವರಣದಲ್ಲೇ ಇರುವುದರಿಂದ ಅವರ ಶಿಕ್ಷಣದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕೆಂದು ಹೇಳಿದರು. ತಾಲೂಕಾ ಶಿಕ್ಷಕರ ಸಂಘದ ಅಧ್ಯಕ್ಷ ಯಶವಂತ ನಾಯ್ಕ ಮಾತನಾಡಿ, ಗುರುಮಾತೆ ಶಕುಂತಲಾ ಕುಡ್ತರಕರ್ರವರು ತಾಲೂಕಿನ ಬೇರೆ ಬೇರೆ ಶಾಲೆಗಳಲ್ಲಿ ಶಿಕ್ಷಕಿಯಾಗಿ ಸೇವಾ ವೃತ್ತಿಯಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಸೇವೆ ಸಲ್ಲಿಸಿ ಸೇವಾ ನಿವೃತ್ತಿ ಆಗುತ್ತಿರುವುದು ಮೆಚ್ಚುಗೆಯ ವಿಷಯವಾಗಿದೆ. ಅವರ ನಿವೃತ್ತಿ ಜೀವನ ಉತ್ತಮವಾಗಿ ಇರಲಿ ಎಂದು ತಾಲೂಕಿನ ಶಿಕ್ಷಕ ಸಂಘದ ಪರವಾಗಿ ಹೇಳಿದರು. ತಾಲೂಕಾ ಶಿಕ್ಷಕರ ಸಂಘದ ಕಾರ್ಯದರ್ಶಿ ಮಹಾದೇವ ಹಳದನಕರ ಮಾತನಾಡಿ, ಶಕುಂತಲಾ ಕುಡ್ತರಕರ ಗುರುಮಾತೆಯವರು ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಉತ್ತಮ ಶಿಕ್ಷಕಿಯಾಗಿ ಅವರ ಕರ್ತವ್ಯ ನಿಷ್ಠೆ, ಪ್ರಾಮಾಣಿಕತೆಯ ಗುಣಗಳು ನಮಗೆಲ್ಲ ಮಾದರಿ ಎಂದು ಹೇಳಿದರು. ಕಾನೇಕರ ಶಾಲೆಯ ಸಹ ಶಿಕ್ಷಕಿಯಾದ ಸ್ಮಿತಾ ಜಾಧವರವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸುತ್ತಾ, ತಮ್ಮ ಸಹೋದ್ಯೋಗಿಗಳನ್ನು ಗೌರವದಿಂದ ಕಾಣುವ, ಸದಾ ಮಕ್ಕಳ ಕುರಿತು ಚಿಂತಿಸುವ ಶಾಂತ ಸ್ವಭಾವದ ಕರುಣಾಮೂರ್ತಿ ಶಕುಂತಲಾ ಕುಡ್ತರಕರ್ರವರ ಜೊತೆಗಿನ ಅನುಭವವನ್ನು ಹಂಚಿಕೊಂಡರು.
ಶಿಂದೋಳಿ ಶಾಲೆಯ ಮುಖ್ಯ ಶಿಕ್ಷಕರಾದ ಅನಿಲ ರಾಠೋಡ ಅವರು ನಾ ಕಂಡಂತೆ ಶಕುಂತಲಾ ಟೀಚರ್ ಎಂಬ ನುಡಿಯೊಂದಿಗೆ ಮಾತು ಆರಂಭಿಸಿ, ಶಾಲೆಗೆ ಬಂದ ವ್ಯಕ್ತಿ ವಯಸ್ಸಿನಲ್ಲಿ ಹಿರಿಯರಿರಲಿ ಕಿರಿಯರಿರಲಿ ಅವರನ್ನು ಗೌರವದಿಂದ ಮಾತನಾಡುವ ಗುಣ ಎಲ್ಲರೂ ಮೆಚ್ಚುವಂತದ್ದು, ಅವರ ಮಕ್ಕಳ ಬಗೆಗಿನ ವಾತ್ಸಲ್ಯ, ಕಾಳಜಿಯ ಗುಣಗಳು ಮಾದರಿ ಎಂದು ಹೇಳಿದರು.
ಪಾಲಕ ವರ್ಗದವರೇ ಹಾಗೂ ಶಿಕ್ಷಕ ವೃಂದದವರೇ ಮತ್ತು ಮಕ್ಕಳೇ, ಶಿಕ್ಷಕ ಅಂದರೆ ಶಾಲೆ, ಶಾಲೆಯ ಪರಿಸರ, ಸುತ್ತಮುತ್ತಲಿನ ಪರಿಸರ ಹಾಗೂ ಸಮಾಜದಲ್ಲಿ ಬದಲಾವಣೆ ತರುವಂತಹ ವ್ಯಕ್ತಿ.
ನಂದಿಗದ್ದೆ ಗ್ರಾಮ ಪಂಚಾಯತ ಸದಸ್ಯರಾದ ದವಳೋ ಸಾವರ್ಕರ್ ಕಾರ್ಯಕ್ರಮವನ್ನು ಉದ್ದೇಶಿಸಿ, ಶಿಕ್ಷಕ ಎಂದರೆ ಶಾಲೆ, ಶಾಲೆಯ ಪರಿಸರ, ಸುತ್ತಮುತ್ತಲಿನ ಪರಿಸರ, ಸಮಾಜದ ವ್ಯವಸ್ಥೆಯಲ್ಲಿ ಬದಲಾವಣೆಯನ್ನು ತರುವ ಶಕ್ತಿ, ಶಿಕ್ಷಕ ವೃತ್ತಿಗಿರುವ ಘನತೆ, ಗೌರವ ಬೇರೆ ಯಾವ ವೃತ್ತಿಯಲ್ಲಿ ಸಿಗಲಾರದು.
ಶಿಕ್ಷಕ ವೃತ್ತಿಗಿರುವಂತಹ ಗೌರವ, ಘನತೆ ಬೇರೆ ಯಾವುದೇ ವೃತ್ತಿಯಲ್ಲಿ ನಮಗೆ ಸಿಗಲಾರದು.
ಗುರುಮಾತೆ ಶಕುಂತಲಾ ಕುಡ್ತರಕರ್ರವರು ತಾಲೂಕಿನ ಬೇರೆ ಬೇರೆ ಶಾಲೆಗಳಲ್ಲಿ ಅಸಂಖ್ಯಾತ ವಿದ್ಯಾರ್ಥಿಗಳಿಗೆ ಜ್ಞಾನದ ದೀಪವನ್ನು ಪಸರಿಸಿ ಇಂದು ಸೇವಾ ನಿವೃತ್ತಿಯಾಗುತ್ತಿರುವುದು ಅವರ ಮುಂದಿನ ಜೀವನ ಒಳ್ಳೆಯದಾಗಲಿ ಎಂದು ಹೇಳಿದರು. ಸಹ ಶಿಕ್ಷಕಿ ಅನಿಸ್ ಫಾತಿಮಾರವರು ಸಹೋದ್ಯೋಗಿ ಶಕುಂತಲಾ ಕುಡ್ತರಕರ್ರವರ ಜೊತೆಗಿನ ಸೇವಾವಧಿಯಲ್ಲಿನ ಅನುಭವ ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಸಚಿಕುಮಾರ ನಾಯರ, ಉಪಾಧ್ಯಕ್ಷೆ ವಿನಂತಿ ಸೋಲಯೇಕರ, ಗ್ರಾಮ ಪಂಚಾಯತ ಸದಸ್ಯರಾದ ಪ್ರಣವ ದೇಸಾಯಿ, ವಿನೋದ ದೇಸಾಯಿ, ಎಸ್ಡಿಎಂಸಿ ಮಾಜಿ ಅಧ್ಯಕ್ಷ ಶ್ಯಾಮರಾವ್ ದೇಸಾಯಿ, ಸಿಆರ್ಪಿ ನಾರಾಯಣ ದೇಸಾಯಿ, ಕಾನೇಕರ ಶಾಲೆಯ ಮುಖ್ಯ ಶಿಕ್ಷಕರಾದ ಸವಿತಾ ನಾಯಕ, ಕಿನ್ನರ್ಕರ ಮೇಡಂ, ಸದಸ್ಯರು, ಪಾಲಕರು, ಪೋಷಕರು ಗುರುಮಾತೆ ಶಕುಂತಲಾ ಕುಡ್ತರಕರ್ರವರ ಸೇವಾ ನಿವೃತ್ತಿಯ ಜೀವನ ಸುಖಕರವಾಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿಯವರು, ಶಾಲಾ ಶಿಕ್ಷಕ ವೃಂದದವರು, ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿಗಳು, ಶಿಷ್ಯಂದಿರು, ತಾಲೂಕಾ ಶಿಕ್ಷಣ ಇಲಾಖೆಯ ವತಿಯಿಂದ ಬಿಸಿಯೂಟ ಅಡುಗೆ ತಯಾರಕರು, ಕಾನೇಕರ ಶಿಂದೋಳಿ ಶಾಲೆಯ ಶಿಕ್ಷಕ ವೃಂದದವರು ಶಾಲೆಗೆ ಅತ್ಯುತ್ತಮ ಸೇವೆಯನ್ನು ನೀಡಿ ಸೇವಾ ನಿವೃತ್ತಿಯಾದ ಶಿಕ್ಷಕಿ ಶಕುಂತಲಾ ಕುಡ್ತರಕರವರನ್ನು ಸನ್ಮಾನಿಸಿದರು. ಕೊನೆಯಲ್ಲಿ ತಮ್ಮ ಅನುಭವವನ್ನು ಹಂಚಿಕೊಂಡ ಗುರುಮಾತೆ ಶಕುಂತಲಾ ಕುಡ್ತರಕರ್ರವರು ತಮ್ಮ ಇಪ್ಪತ್ತೇಳು ವರ್ಷಗಳ ಶಿಕ್ಷಕಿ ವೃತ್ತಿಯ ಸೇವಾವಧಿಯಲ್ಲಿ ಕುಟುಂಬದವರು, ಶಾಲಾ ಆಡಳಿತ ಮಂಡಳಿಯವರು, ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಶಿಕ್ಷಕ ವೃಂದದವರು, ಪಾಲಕರು, ಪೋಷಕರು, ವಿದ್ಯಾರ್ಥಿಗಳು ನೀಡಿದ ಸಹಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿ ಭಾವುಕರಾದರು. ಕಾರ್ಯಕ್ರಮವನ್ನು ಸಹ ಶಿಕ್ಷಕರಾದ ಮಂಜುನಾಥ ಕೊಟಬಾಗಿ ನಿರೂಪಿಸಿದರು. ಸಹ ಶಿಕ್ಷಕಿಯಾದ ನಾಗರತ್ನ ಮೋಗೇರ ವಂದಿಸಿದರು. ಅತಿಥಿ ಶಿಕ್ಷಕಿ ಸಂಜನಾ ಮಿರಾಶಿ ಸಹಕಾರ ನೀಡಿದರು. ಶಿಕ್ಷಕಿ ಶಕುಂತಲಾ ಕುಡ್ತರಕರ್ರವರು ತಮ್ಮ ಸೇವಾ ನಿವೃತ್ತಿ ಜೀವನದ ಹನುಮಾನ ಲೇನ್ ಶಾಲೆಗೆ ಕಪಾಟನ್ನು ಟ್ರೇಜರಿ ದೇಣಿಗೆಯಾಗಿ ನೀಡಿದರು. ಶಾಲೆಯ ಎಲ್ಲಾ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಪೆನ್ನು ವಿತರಣೆ ಮಾಡಿದರು. ಎಲ್ಲರಿಗೂ ಸಿಹಿ ತಿಂಡಿಯನ್ನು ನೀಡಲಾಯಿತು.